ಎಟ್ ಎ ಟೈಮ್ ಒಂದು ಮೂರು ಕ್ವಾಟ್ರ್ ಕುಡಿದು ಮಲ್ಕೊಂಬಿಡುತ್ತೆ ಸರ್. ಅದು ನೆ- ನೆ- ಇದು ಪೇನ್ ಬರಬಾರ್ದು ಪೇನ್ ಬರಬಾರ್ದು ಅಂತ.
ಸಣ್ಣ ವಯಸ್ಸಿಂದ ಕುಡಿತಿದ್ದೆ ಅಂತೆ, ಯಾವ ಏಜಿಂದ ಸ್ಟಾರ್ಟ್ ಮಾಡಿದ್ರಿ?
ಸರ್, ಒಂದು ಇಪ್ಪತ್ತು ಇಪ್ಪತ್ತೊಂದರಿಂದ ಕುಡಿತಿದ್ದೆ ಸರ್.
ಮನೆಯಲ್ಲಿ ತರಿಸ್ಕೊಂಡು ಒಂದು ಎರಡು ದಿನ ಕುಡ್ದಾಕ್ಲೆ ನಮ್ಮ ಕುಡಿದು ಮಕ್ಕಳೇ ಇಲ್ಲಿ ತಂದು ಹಾಕಿರ ನನಗೆ ಗೊತ್ತಿಲ್ಲ.
ಕಿರಣ್ಸ್ ನ್ಯೂ ಲೈಫ್ ಫೌಂಡೇಶನ್, ಗೋಪಾಲಪುರ, ಮೈಸೂರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ಥಾಪಿತವಾದ ವೆಲ್ನೆಸ್ ಮತ್ತು ಪುನರ್ವಸತಿ ಕೇಂದ್ರವಾಗಿದ್ದು, ಖ್ಯಾತ ಮನೋವೈದ್ಯರು ಡಾಕ್ಟರ್ ವಸು ಪಾಪಯ್ಯ ಅವರ ಮಾರ್ಗದರ್ಶನದಲ್ಲಿ ವೈದ್ಯಕೀಯ ಚಿಕಿತ್ಸೆ ಸಿಗುತ್ತಿದೆ. ಅನುಭವಿ ಮನೋವೈಜ್ಞಾನಿಕರಾದ ಚಿತ್ರಲೇಖ ಅವರಿಂದ ಕೌನ್ಸೆಲಿಂಗ್, ಡಾಕ್ಟರ್ ಚೈತ್ರಾ ಮೇಡಂ ಅವರಿಂದ ಸೈಕಾಲಜಿ ತರಬೇತಿಗಳು ನಡೆಯುತ್ತವೆ ಹಾಗೂ ಶ್ರುತಿ ಮೇಡಂ ಅವರಿಂದ ಸೈಕಾಲಜಿ ತರಗತಿಗಳು ನಡೆಯುತ್ತವೆ. ವೈದ್ಯಕೀಯ ಸೇವೆಗಳ ಜೊತೆಗೆ ಮದ್ಯ ವ್ಯಸನ ಮುಕ್ತಿ, ಭಾವನಾತ್ಮಕ ಆರೋಗ್ಯ ತರಬೇತಿ ಮತ್ತು ಸಮಾಜದಲ್ಲಿ ಪುನಃ ಬೆರೆತು ಬದುಕಲು ಸಹಾಯ ಮಾಡುವ ಮನೋಸಾಮಾಜಿಕ ಪುನರ್ವಸತಿ ಕಾರ್ಯಕ್ರಮಗಳಿವೆ.
Uh, this space is being created by a dedicated couple uh, who tries to bridge the gap between mental health and rehabilitation services in a community. They're doing a wonderful job. Now, me as a psychologist, I see their vision is to actually connect with the uh, individuals struggling with mental health and de-addic- and addiction is- issues.
Good morning sir, ನಾನು ಕಿರಣ್ಸ್ ನ್ಯೂ ಲೈಫ್ ಫೌಂಡೇಶನ್ನಿಂದ ಮಾತಾಡ್ತಾ ಇದ್ದೇನೆ. ನನ್ನ ಹೆಸರು ಎ ಎಸ್ ಆನಂದ್ ಅಂತ. ನಾನು ಇಲ್ಲಾಂದರೂ ಒಂದೂವರೆ ತಿಂಗಳಿಂದ ಇಲ್ಲಿದ್ದೀನಿ. ತುಂಬ ಚೆನ್ನಾಗೈತೆ, ಮನೆ ಥರ ವಾತಾವರಣ ಐತೆ, ಹೊಟ್ಟೆ ತುಂಬ ಊಟ ಕೊಡ್ತಾರೆ, ಎಕ್ಸಸೈಸ್ ಐತೆ, ಸ್ಪೋರ್ಟ್ಸ್ ಐತೆ, ಕೌನ್ಸ್ಲಿಂಗ್ ಕ್ಲಾಸಸ್ ನಡೀತಿದೆ. ತುಂಬ ಆರಾಮಾಗಿದ್ದೀನಿ ಸರ್, ನಾನು ಚೆನ್ನಾಗಿದ್ದೀನಿ.
ಸರ್, ನನ್ನ ಹೆಸರು ಜಗದೀಶ್ ಅಂತೇಳಿ, ಬಾಗಲಕೋಟೆ ಜಿಲ್ಲೆ ಬಾಗಲಕೋಟೆ ತಾಲೂಕಿಂದ ಬಂದಿದ್ದೀನಿ. ಫಸ್ಟು ಡ್ರಿಂಕ್ಸು ಚಿಕ್ಕ ವಯಸ್ಸಿಂದ ಅಂದರೆ ಮಾಡ್ತಾಯಿದ್ದೆ. ಇಲ್ಲಿ ಬಂದ ತಕ್ಷಣ ಏನಿದೆ, ಇಲ್ಲಿ ವಾತಾವರಣ ಅಂದರೆ ತುಂಬ ಇಷ್ಟ ಆಯಿತು. ಫಸ್ಟ್ಗೆ ನಾ ರಿಯಾಬ್ ಎಲ್ಲಿ ಹೋಗಿಲ್ಲ, ಇಲ್ಲ ಫಸ್ಟ್ ಟೈಮ್ ಬಂದಿರೋದು. ಇಲ್ಲಿ ತಾಯಿ ತಂದೆ ಯಾವ ಥರ ನೋಡ್ಕೋತಾರೆ ಅದೇ ಅದೇ ಥರನೇ ನೋಡ್ಕೋತಾರೆ. ಊಟ ತಿಂಡಿ ಒಟ್ಟು ಚೆನ್ನಾಗಿ ಕೊಡ್ತಾರೆ. ಆಮೇಲೆ ಹೊರಗಡೆಯಲ್ಲಿ ಗೇಮ್ಸ್ ಆಗಲಿ ಏನೋ ಎಲ್ಲ ಮಾ ಇದು ಮಾಡಿಕೊಡ್ತಾರೆ. ಹೊರಗಡೆ ಆಟ ಆಡೋಕ್ಕೆಲ್ಲ ಫೆಸಿಲಿಟಿ ಇದೆ, ಚೆನ್ನಾಗಿ ನೋಡ್ಕೋತಾರೆ. ಅದು ಬಿಟ್ಟರೆ ಇಲ್ಲಿಂದ ಬಂದಿದ್ದೀನಿ, ಯಾವುದು ಡ್ರಿಂಕ್ಸ್ ಆಗಲಿ ಏನಾಗಲಿ ನಾ ಹೊರಗೆ ಇದು ಬರ್ತಾಯಿಲ್ಲ. ಡ್ರಿಂಕ್ಸ್ ಕುಡಿಬೇಕಂತ ಏನೋ ಆಸೆ ಬರ್ತಾಯಿಲ್ಲ. ಹೊರಗಡೆ ಹೋದ್ಮೇಲೆ ನಾನು ಚೇಂಜ್ ಆಗ್ತೀನಿ, ಚೇಂಜ್ ಆಗಿ ಮಾಡ್ಕೋತೀನಿ ಸರ್. ಓಕೆ.
ಪರಿವರ್ತನೆ ಆಗ್ತೈತೆ.
ಆಗ್ತಾಯಿದೆ ಸರ್.
ಎಷ್ಟು ಕುಡಿತಿದ್ರಿ ಡೈಲಿ?
ಡೈಲಿ ಸರ್ ಒಂದು ಎರಡೂವರೆ ಮೂರು ಕ್ವಾಟ್ರ್ ಕುಡ್ದಿದ್ದೆ ಸರ್.
ಸಣ್ಣ ವಯಸ್ಸಿಂದ ಕುಡಿತಿದ್ದೆ ಅಂದ್ರೆ ಯಾವ ಏಜಿಂದ ಸ್ಟಾರ್ಟ್ ಮಾಡಿದ್ರಿ?
ಸರ್, ಒಂದು ಇಪ್ಪತ್ತು ಇಪ್ಪತ್ತೊಂದರಿಂದ ಕುಡಿತಿದ್ದೆ ಸರ್.
ಯಾಕೆ ಕುಡಿಬೇಕಂತ ಯಾಕೆ ಅನಿಸ್ತಿತ್ತು?
ಏನಿಲ್ಲ ಸರ್, ಫ್ರೆಂಡ್ ಸರ್ಕಲಿಂದ ನಾನು ಡ್ರಿಂಕ್ಸ್ ಮಾಡೋದು ಕಲ್ತಿದ್ದೆ ಸರ್.
ಸರ್ಕಲಿಂದ
ಅಷ್ಟೇ ಸರ್, ಮತ್ತೆ ಅಷ್ಟೇ ಸರ್.
ಮತ್ತೆ ಕುಡಿ ಅಂದರು, ಏನಿರುತ್ತೆ ಟೇಸ್ಟ್ ಮಾಡೋದಂತ ಒಂದ್ಸಲಿ ಕುಡಿದ್ರಿ, ಆಮೇಲೆ ಅದೇ
ಕುಡಿ ಸರ್, ಅದು ರೂಢಿ ಆಯಿತು. ರೂಢಿ ಆದಮೇಲೆ ಸ್ವಲ್ಪ ರೂಢಿ ಆದಮೇಲೆ
ಅವ್ರು ಬಿಟ್ಬಿಟ್ರು, ನಿಮಗೆ ಅಭ್ಯಾಸ ಮಾಡಿಸ್ಕೊಂಡ್ರಿ.
ಅದು ಅಭ್ಯಾಸ ಮಾಡಿಕೊಂಡೆ ಸರ್. ಇವಾಗ ಬಿಟ್ಟಿದ್ದೀನಿ ಸರ್. ಇನ್ಮೇಲೆ ಬಿಡ್ತೀನಿ. ಅದು ಅದಂದರೆ ಅದು ಬಿಟ್ಟಿಲ್ಲ ಸರ್.
ಹೌದಾ? ಇಲ್ಲಿಂದ ಹೋದ್ಮೇಲೆ ನಿಮ್ಮ ಫ್ರೆಂಡ್ಸ್ನ ಕಳಿಸ್ರಿ, ಅವರು ಬಿಡಲಿ.
ಹಾಂ, ಆಯ್ತು ಸರ್. ಹೌದು.
ಯಾಕಂದರೆ ನೀವು ಒಳ್ಳೆಯವ್ರ ಮೇಲೆ ಈಗ ಅವರು ನಿಮಗೆ ಕೆಟ್ಟದ್ದು ಬಯಸಾರಲ್ಲ, ನೀವು ಅವ್ರಿಗೆ ಒಳ್ಳೇದು ಬಯಸ್ರಿ.
ಹೌದು ಸರ್.
ಈಗ ನಾನು ಬಿಟ್ಟಿನಪ್ಪ, ನಾನು ಒಳ್ಳೇನಾಗಿಂದ ನೀವು ಒಳ್ಳೆಯವರಾಗಬೇಕು.
ಆಯ್ತು ಸರ್, ಖಂಡಿತ ಸರ್, ಕಳಿಸ್ತೀನಿ ಸರ್. Thank you.
ವ್ಯಸನ ಎನ್ನುವುದು ಕೇವಲ ದುಶ್ಚಟ ಅಷ್ಟೇ ಅಲ್ಲ, ಇದು ಶಾರೀರಿಕ ಮತ್ತು ಮಾನಸಿಕ ಪರಿಸ್ಥಿತಿ ಆಗಿರುತ್ತೆ. ಸರಿಯಾದ ಟೈಮಲ್ಲಿ ಇದಕ್ಕೆ ಚಿಕಿತ್ಸೆ ಮತ್ತು ಥೆರಪೀಸ್ನ ಕೊಟ್ಟರೆ ಒಬ್ಬ ವ್ಯಕ್ತಿಯನ್ನು ವ್ಯಸನ ಮುಕ್ತನಾಗಿ ಮಾಡಬಹುದು.
ನಿಮ್ಮ ಹೆಸರು?
ನಮ್ಮ ಹೆಸರು ಕಾಳಿಂಗ ನಾಯಕ್ ಸರ್.
ಯಾವ ಊರಿಂದ ಬಂದಿರೋದು?
ನಾವು ಬಳ್ಳಾರಿ ಸರ್.
ಹೌದಾ? ಏನು ಚಟ ಆಯ್ತು ನಿಮಗೆ?
ನಮಗೆ ಎರಡು ವರ್ಷ ಎಂಟು ತಿಂಗಳಾಯ್ತು ಸರ್. ಎರಡು ವರ್ಷ ಕೆಳಗಡೆ ಸನ್ ಸ್ಟ್ರೋಕ್ ಆಗಿತ್ತು.
ಹಾಂ.
ಅದು ನಾವು ಎಲ್ಲ ಕಡೆ ತೋರಿಸ್ವಿ, ಕಡಿಮೆ ಆಗಿಲ್ಲ.
ಹ್ಞೂ.
ಒಂದು ಐದು ಲಕ್ಷ ಖರ್ಚು ಮಾಡೀವಿ, ಕಡಿಮೆ ಆಗಿಲ್ಲ.
ಹ್ಞೂ.
ಅದು ಹೆವಿ ಹೆವಿ ಪೇನ್ ಬಂದಾಗ ಮಾತ್ರ ಕುಡಿತಿದ್ದೆ, ಡೈಲಿ ಏನು ಕುಡಿಯೋಂಗಿಲ್ಲ. ಹದಿನೈದು ದಿನಕ್ಕೆ ಹದಿನೈದು ದಿನ ಆದಮೇಲೆ ಪೇನ್ ಬರ್ಬೋದು, ಇಲ್ಲಿ ಇಪ್ಪತ್ತು ದಿನಕ್ಕೆ ಪೇನ್ ಬರ್ಬೋದು. ಎಟ್ ಎ ಟೈಮ್ ಒಂದು ಮೂರು ಕ್ವಾಟ್ರು ಕುಡಿದು ಮಲ್ಕೊಂಬಿಡುತ್ತೆ ಸರ್. ಅದು ಇದು ಪೇನ್ ಬರಬೇಡ ಪೇನ್ ಬರಬಾರ್ದು ಅಂತ. ಈ ವಾರದ ಒಂದು <clears throat> ಇಲ್ಲಿ ಬರೋಕ್ಕಿಂತ ಮುಂಚೆಕ ಸ್ವಲ್ಪ ಮನೆಯಲ್ಲಿ ತರಿಸ್ಕೊಂಡು ಒಂದು ಎರಡು ದಿನ ಕುಡ್ದಾಕಲೆ ನಮ್ಮ ಕುಡಿದು ಮಕ್ಕಳೇನಿ ಇಲ್ಲಿ ತಂದು ಹಾಕಿ ನನಗೆ ಗೊತ್ತಿಲ್ಲ. ಇಲ್ಲಿ ಮನೆ ವಾತಾವರಣಕ್ಕಿಂತ ಚೆನ್ನಾಗೈತೆ ಅಂತಲೇ ಹೇಳ್ಬೋದು. ಯಾಕಂದರೆ ಮನ್ಯಾಗ ಒಬ್ಬರೇ ಇರ್ತೀವಿ, ಬಟ್ ಇಲ್ಲೆಲ್ಲ ಫ್ರೆಂಡ್ಸ್ ಇದ್ದಾರೆ, ಚೆನ್ನಾಗಿ ಊಟ ಕೊಡ್ತಾರೆ. ಕಿರಣ್ ಸರು ಅವರು ಹೇಳ್ಯಾರ, ನೀನು ಐದು ಲಕ್ಷ ಖರ್ಚು ಮಾಡಿದ್ದೆಲ್ಲ, ಇಲ್ಲಿ ಐದು ಲಕ್ಷ ಬರೀ ಐದು ಸಾವಿರಕ್ಕೆ ನಿನ್ನ ನೋವನ್ನು ಕಳಿತೀನಿ ಅಂತ ಹೇಳಿದ್ರು ಅವರು. ಅದರಂಗೆ ಸ್ವಲ್ಪ ಅಲ್ಲಿಗೆ ಕಂಪ್ಯಾರಿಸನ್ ಮಾಡಿದರೆ ಸ್ವಲ್ಪ ನೋವು ಕಡಿಮೆ ಆಗೈತೆ. ಇದು ನಂದು ಇದು ನಾನು ವರ್ಕ್ ಮಾಡೋದು government degree college sir, lecturer, as a computer science lecturer.
ಈಗ ನೋವಿಗೋಸ್ಕರ ಕುಡಿತಿದ್ರಿ, ನೋವಿತ್ತು, ನೋವು ಮರಿಬೇಕು ಅಂತ ಕುಡಿತಿದ್ರಿ.
ಹಾಂ,
ಅದೇ ಚಟ ಆಗಿ ಫುಲ್ ಅಡಿಕ್ಟ್ ಆಗ್ಬಿಟ್ರಿ ಅದಕ್ಕೆ.
ಡೈಲಿ ಏನು ಕುಡಿಯೋಂಗಿಲ್ಲ ಸರ್, ಆ ಪೇನ್ ಬಂದಾಗ ಮಾತ್ರ ಕುಡಿಯೋದು.
ಅದೇ ಅವಾಗ ಕುಡಿತಾ ಕುಡಿತಾ ಇದಾಗ್ಬಿಡ್ತು.
ಹಾಂ,
ಈಗ ಈಗ ಏನು ಅನಿಸ್ತೈತಿ?
ಸ್ವಲ್ಪ ಪರವಾಗಿಲ್ಲ ಸರ್, ಪೇನ್ ಕಡಿಮೆ ಐತೆ.
ಹಾಂ, ಇಲ್ಲಿ ಎಲ್ಲ ಎನ್ವಿರಾನ್ಮೆಂಟ್ ಇಷ್ಟ ಆಯ್ತಾ?
ಹಾಂ, ಇಷ್ಟ ಆಗಿದೆ ಸರ್.
ಎಲ್ಲ ಫ್ರೆಂಡ್ಸ್ ಆಗ್ಯಾರೆ, ಆಟ ಆಡ್ಕೊಂಡು ಮೂರೊತ್ತು ಆರಾಮ ಊಟ ಮಾಡ್ಕೊಂಡು ಚೆನ್ನಾಗಿದೆ.
ಹಾಂ ಹಾಂ ಫ್ರೆಂಡ್ ಹ್ಞೂ ಚೆನ್ನಾಗಿದೆ ಸರ್.
ನೀವು ಲೆಕ್ಚರ್ ಆಗಿ ಈಗ ಸ್ಟೂಡೆಂಟ್ಸ್ ಥರ ಚೆನ್ನಾಗಿದ್ದೀರ.
ಹ್ಞೂ sir.
Okay, thank you.
Sir, ನಮ್ಮದು ಹಾಸನ. ಹಾಸನ ಪಕ್ಕ ಒಂದು ಮೂರು ನಾಲ್ಕು ಕಿಲೋಮೀಟ್ರು ನಮ್ದು ಹಳ್ಳಿ. ಅಲ್ಲಿಂದ ನಾವು ಎಣ್ಣೆ ಕುಡಿತಾ ಕುಡ್ತ ಮಾಡ್ತಾಯಿದ್ದೋ, ಅದು ಕುಡಿಯೋದು ಬಿಡಬೇಕು ಅಂತ ನಾವಿಲ್ಲಿ ಬಂದಿದ್ದೀವಿ. ನಾವು ಬಂದು ನಮಗೆ ತುಂಬ ಚೆನ್ನಾಗಿ ನೋಡಿದರೆ, ಊಟ ತಿಂಡಿ ಎಲ್ಲ ಭಾರಿ ಸೌಕರ್ಯ ನೋಡಿದ್ದಾರೆ. ಎಲ್ಲ ಪ್ರತಿಯೊಂದು ಸಹ ನಮಗೆ ಕೊಟ್ಟಿದ್ದಾರೆ. ನಮಗೆ ಇರೋಕ್ಕೆ ಎಲ್ಲ ಕ್ಲೀನಾಗಿ ನೋಡ್ಕೊತಾ ಇದ್ದಾರೆ ಅಷ್ಟೊಂದು.
ದೈಹಿಕ ಮಾನಸಿಕ ಸಮತೋಲನಕ್ಕಾಗಿ ಈಜು, ಕ್ರಿಕೆಟ್, ವಾಲಿಬಾಲ್, ಶಟಲ್, ಯೋಗ ಮತ್ತು ಧ್ಯಾನ ಇತ್ಯಾದಿ ಚಟುವಟಿಕೆಗಳನ್ನು ಉತ್ತೇಜಿಸಲಾಗುತ್ತೆ. ಸ್ಥಳ ಗೋಪಾಲಪುರ ಗ್ರಾಮ, ಜಯಪುರ ಹೋಬಳಿ, ಮೈಸೂರು.